ರಾಜಕೀಯ ಭೀಷ್ಮ, ಜನಸಂಘದ ಜನನಾಯಕ ಎಲ್ ಕೆ ಅಡ್ವಾಣಿ ಅವರಿಗೆ ಭಾರತ ರತ್ನ ಒಲಿದಿದೆ. ರಾಮ ಜನ್ಮಭೂಮಿ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದ ಎಲ್ ಕೆ ಅಡ್ವಾಣಿಯವರು ಈಗ ನೋಡಿ ಭಾರತದ ಅತ್ಯುನ್ನತ ಪುರಸ್ಕಾರಗಳಲ್ಲಿ ಒಂದಾಗಿರುವಂತಹ ಭಾರತ ರತ್ನವನ್ನು ಕೊಡಮಾಡಲಾಗ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿಯವರು ಈ ಬಗ್ಗೆ ಘೋಷಣೆಯನ್ನು ಕೂಡ ಮಾಡಿದ್ದಾರೆ. ಬಿಜೆಪಿಯವರಲ್ಲಿ ಸಂಭ್ರಮ ಸಡಗರ ಮನೆ ಮಾಡಿದೆ. ರಾಮ ಜನ್ಮಭೂಮಿ ಹೋರಾಟದಲ್ಲಿ ಮುಂಚೂಣಿಯ ಪಾತ್ರ ವಹಿಸಿದ್ರು. ದೇಶಾದ್ಯಂತ ರಾಮ ರಥಯಾತ್ರೆಯನ್ನ ಮಾಡಿದಂತಹ ರಾಜಕೀಯ ಚತುರ ಇವರು. ಯಾಕಂತ ಹೇಳಿದ್ರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಅಲ್ಲಿಂದ ರಾಮ ರಥಯಾತ್ರೆ ಕರೆ ಕೊಟ್ಟಿದ್ರು. ತೊಂಬತ್ತೆರಡರಲ್ಲಿ ಕರಸೇವಕರಿಗೆ ಕರೆ ಕೊಟ್ಟಿದ್ರು. ಅಂದರೆ ಗುಜರಾತ್ನ ಗುಜರಾತ್ನ ಸೋಮನಾಥದಿಂದ ಅಯೋಧ್ಯೆವರೆಗೂ ಕೂಡ ಪಾದಯಾತ್ರೆಗೆ ಚಾಲನೆಯನ್ನು ಕೊಟ್ಟಿದ್ರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ವಾಜಪೇಯಿ ಸರ್ಕಾರದಲ್ಲಿ ಉಪ ಪ್ರಧಾನಿಯಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ ಲಾಲ್ ಕೃಷ್ಣ ಅಡ್ವಾಣಿಯವರು. ಕಳೆದ ವಾರವಷ್ಟೇ ಬಿಹಾರದ ಮಾಜಿ ಸಿಎಂ ಕರ್ಪೂರಿ ಠಾಕೂರ್ಗೆ ಭಾರತ ರತ್ನವನ್ನು ಘೋಷಣೆ ಮಾಡಲಾಗಿತ್ತು. ಈಗ ಬಿಜೆಪಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದ ಎಲ್ ಕೆ ಅಡ್ವಾಣಿಗೆ ಭಾರತ ರತ್ನ ಘೋಷಣೆಯಾಗಿದೆ. ಟ್ವೀಟ್ ಮೂಲಕ ಎಲ್ ಕೆ ಅಡ್ವಾಣಿ ಅವರಿಗೆ ಶುಭಾಶಯ ತಿಳಿಸಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿಯವರು. ರಾಜ್ಯದ ಬಿಜೆಪಿ ಪಾಳೆಯದಲ್ಲೂ ಸಂಭ್ರಮ ಸಡಗರ ಮನೆ ಮಾಡಿದೆ. ಇನ್ನು ಅವರ ಪುತ್ರ ಪುತ್ರಿ ಅವರೆಲ್ಲರೂ ಕೂಡ ಸಂತಸವನ್ನು ಹಂಚಿಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ನೋಡಿ, ಬಿಜೆಪಿಯ ಪಾಲಿಗೆ ಭೀಷ್ಮ ಅವರು ಕರಾಚಿಯಲ್ಲಿ ಜನಿಸಿದರು. ಅಂದರೆ ಆ ಸಂದರ್ಭದಲ್ಲಿ ಇನ್ನೂ ಭಾರತ ವಿಭಜನೆ ಆಗಿರಲಿಲ್ಲ. ತದನಂತರ ಮುಂಬೈಗೆ ಶಿಫ್ಟ್ ಆಗ್ತಾರೆ. ಹದಿನಾಲ್ಕನೇ ವರ್ಷಕ್ಕೆ ಆರ್ ಎಸ್ ಎಸ್ ಅನ್ನು ಸೇರ್ಕೊಳ್ತಾರೆ. ಆಮೇಲೆ ಜನಸಂಘ, ಅದಾದ ಮೇಲೆ ಜನತಾ ಪಕ್ಷಕ್ಕೆ ಸೇರ್ಪಡೆಗೊಳ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ತೊಂಬತ್ತೇಳು ವರ್ಷ ವಯಸ್ಸು ಅಡ್ವಾಣಿ ಅವರಿಗೆ. ನಿರಂತರವಾಗಿ ಬಿ ಜೆ ಪಿಯನ್ನು ಕಟ್ತಾ ಬಂದಂಥವರು. ದೇಶದ ಅಭಿವೃದ್ಧಿಗೂ ಕೂಡ ಅವರದೇ ಆದಂಥ ಒಂದು ಕೊಡುಗೆ ಇದೆ. ಉಪ ಪ್ರಧಾನಿಯಾಗಿ, ಗೃಹಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸಿದಂಥವರು ಮಾಜಿ ಉಪ ಪ್ರಧಾನಿ ಎಲ್ ಕೆ ಅಡ್ವಾಣಿಯವರು. ರಾಮ ಜನ್ಮಭೂಮಿಯ ಹೋರಾಟ ಅಂತ ಹೇಳಿದ್ರೆ ಅದರಲ್ಲಿ ಪ್ರಮುಖವಾದಂಥ ಪಾತ್ರ ವಹಿಸಿದಂಥವರು. ಮೊದಲ ಹೆಸರು ಕೇಳಿಬರದೆ ಲಾಲಕೃಷ್ಣ ಅಡ್ವಾಣಿಯವರದು. ಟ್ವೀಟ್ ಮೂಲಕ ಮೋದಿ ಶುಭಾಶಯವನ್ನು ತಿಳಿಸಿದ್ದಾರೆ ಎಲ್ ಕೆ ಅಡ್ವಾಣಿಯವರಿಗೆ. ನೋಡಿ, ಈಗ ಭಾರತ ರತ್ನ ಅನ್ನುವಂಥದ್ದೇನಿದೆ ಅದು ಅಷ್ಟು ಸುಲಭ ಅಲ್ಲ. ಆ ಪ್ರಶಸ್ತಿಯನ್ನು, ಪುರಸ್ಕಾರವನ್ನು, ಗೌರವವನ್ನು ತೆಗೆದುಕೊಳ್ಳೋದು. ಬಟ್ ಸುದೀರ್ಘವಾಗಿ ತಮ್ಮ ಹೋರಾಟ ಏನಿದೆ ಆ ಹೋರಾಟದ ಮೂಲಕ ಗುರುತಿಸಿಕೊಂಡಂಥವರು, ಜೊತೆಗೆ ಬಿ ಜೆ ಪಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದಂಥವರು, ಅದರೊಟ್ಟಿಗೆ ಸಾಕಷ್ಟು ಕೇಂದ್ರದ ಖಾತೆಗಳನ್ನು ನಿರ್ವಹಿಸಿದಂಥವರು ಎಲ್ ಕೆ ಅಡ್ವಾಣಿಯವರಿಗೆ ಈ ಒಂದು ಅತ್ಯುನ್ನತ ಗೌರವ ಕೊಡಮಾಡಲಾಗ್ತಾ ಇದೆ. ಖಂಡಿತವಾಗ್ಲೂ ಇದು ಕಮಲ ಪಾಳೆಯದಲ್ಲಿ ಒಂದು ರೀತಿ ಸಂಭ್ರಮಕ್ಕೆ ಕಾರಣ ಆಗ್ತಾ ಇದೆ. ಯಾಕಂದರೆ ರಾಜಕೀಯದಿಂದ ಅವರು ಆಲ್ರೆಡಿ ನಿವೃತ್ತಿಯನ್ನು ತೆಗೆದುಕೊಂಡಾಗಿದೆ. ರಾಜಕೀಯದಿಂದ, ಸಕ್ರಿಯ ರಾಜಕಾರಣದಿಂದ ದೂರವನ್ನು ಉಳಿದಿದ್ದಾರೆ, ವಿಶ್ರಾಂತಿಲಿದ್ದಾರೆ, ತೊಂಬತ್ತೇಳು ವರ್ಷ. ಈ ಸಮಯದಲ್ಲಿ ಭಾರತ ರತ್ನವನ್ನು ಕೊಟ್ಟಿರೋದು ಈಗ ಅವರ ಅಭಿಮಾನಿಗಳು ಮತ್ತು ಇಡೀ ಬಿ ಜೆ ಪಿ ಪಾಳಯಕ್ಕೆ ಸಂಭ್ರಮ ಸಡಗರ ಮನೆ ಮಾಡಿದಂತಾಗಿದೆ.
ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿದ್ರೆ ಅದಕ್ಕೆ ಮೂಲ ಕಾರಣ ಉಪಪ್ರಧಾನಿ ಲಾಲ್ ಕೃಷ್ಣ ಅದ್ವಾನಿಜಿಯವರು ಕಾರಣ. ಆ ಸಂದರ್ಭದಲ್ಲಿ ಅಯೋಧ್ಯೆಯಲ್ಲಿ ಆ ಬಾಬರಿ ಮಸೀದಿಯನ್ನು ಕೆಡುವಂತ ಸಂದರ್ಭದಲ್ಲಿ ಲಾಲ್ ಕೃಷ್ಣ ಅದ್ವಾನಿ ಅವರಿದ್ದರು. ಅವ್ರ ಜೊತೆಗಿರುವಂಥ ಸೌಭಾಗ್ಯ, ಆ ಸಭೆಯಲ್ಲಿ ಭಾಗವಹಿಸುವಂಥ ಸೌಭಾಗ್ಯ ನನಗೆ ಸಿಕ್ಕಿತ್ತು. ಅನೇಕ ಸಂದರ್ಭದಲ್ಲಿ ರಥಯಾತ್ರೆಯಲ್ಲೂ ಸಹ ನಾನು ಭಾಗವಹಿಸಿದ್ದೆ. ಇದೆಲ್ಲದರ ಪರಿಣಾಮ ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಲಾಲ್ ಕೃಷ್ಣ ಅದ್ವಾನಿ ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡೋದ್ರ ಮೂಲಕ ಇಡೀ ದೇಶ ವಿದೇಶಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ತೀರ್ಮಾನಕ್ಕೆ ಎಲ್ಲರೂ ಸಂತೋಷ, ಸಂತೃಪ್ತಿಯನ್ನು ವ್ಯಕ್ತಪಡಿಸಿದ್ದಾರೆ.
ದೇಶದ ನೆಚ್ಚಿನ ನಾಯಕ, ಉಕ್ಕಿನ ಮನುಷ್ಯ, ಭಾರತದ ಉಪ ಪ್ರಧಾನಮಂತ್ರಿಗಳಾಗಿ ಕೆಲಸ ಮಾಡಿದಂಥ ಸನ್ಮಾನ್ಯ ಎಲ್ ಕೆ ಅಡ್ವಾಣಿ ಅವರಿಗೆ ಇವತ್ತು ಭಾರತ ರತ್ನ ಸಿಕ್ಕಿರುವಂಥದ್ದು ನಮ್ಮೆಲ್ಲ ಕರ್ನಾಟಕದ ಎಲ್ಲ ಕನ್ನಡಿಗರಿಗೂ, ಕನ್ನಡಿಗರ ಪರವಾಗಿ ಕೇಂದ್ರ ಸರ್ಕಾರಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇಂಥ ಒಂದು ಭಾರತದ ದೊಡ್ಡ ಪ್ರತಿಷ್ಠೆಯ ಭಾರತ ರತ್ನ ಪ್ರಶಸ್ತಿಯನ್ನ ಅದ್ವಾನಿಯವರಿಗೆ ಸಿಕ್ಕಿರುವಂಥದ್ದು ಅವರ ಅವರು ಘನತೆ, ಗೌರವ, ಅವರು ದೇಶಕ್ಕೆ ಸಲ್ಲಿಸಿದಂಥ ಸೇವೆಯನ್ನು ನೆನಪು ಮಾಡಿಕೊಂಡು ಇವತ್ತು ಕೇಂದ್ರ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರು ಭಾರತ ರತ್ನಕ್ಕೆ ಅವಕಾಶ ಆಗಿದೆ. ಒಬ್ಬ ಕನ್ನಡಿಗನಾಗಿ ಅದ್ವಾನಿಯವರು ನಂಬಿದ ತತ್ವ, ಸಿದ್ಧಾಂತ ಇದಕ್ಕೆ ಯಾವತ್ತೂ ಚ್ಯುತಿ ಬರದ ರೀತಿಯಲ್ಲಿ ಏನಾದರೂ ಆಪಾದನೆ ಬಂದಾಗ ಒಂದು ಕ್ಷಣನೂ ಕೂಡ ಆ ಸ್ಥಾನದಲ್ಲಿ ಅವರು ನಿಂತಿಲ್ಲ. ಅವರು ಆಪಾದನೆ ಬಂದಾಗ ಒಂದು ಕ್ಷಣನೂ ಕೂಡ, ರಾಜಕಾರಣಿಗಳು ನೂರು ಆಪಾದನೆ ಬಂದರೂ ಅದನ್ನು ಸಮರ್ಥನೆ ಮಾಡ್ಕೊಳೋಕೆ ಹೋಗ್ತಾರೆ. ಅಂದರೆ ಅದ್ವಾನಿಯವರು ಆಪಾದನೆ ಮಾಡ್ದ ಬಂದಾಗ ಕೂಡ ಒಂದೇ ಒಂದು ಕ್ಷಣನೂ ಕೂಡ ಆ ಸ್ಥಾನದಲ್ಲಿ ನಿಲ್ಲದೆ.
ಎಲ್ಲರ ಆರಾಧ್ಯ ದೈವ ಶ್ರೀರಾಮನ ಮಂದಿರ ಇವತ್ತು ಸ್ಥಾಪನೆ ಆಗಲಿಕ್ಕೆ ಆ ಹೋರಾಟವನ್ನು ಪ್ರಾರಂಭ ಮಾಡಿದ ಸನ್ಮಾನ್ಯ ಲಾಲ್ ಕೃಷ್ಣ ಅದ್ವಾನಿಯವರು. ನರೇಂದ್ರ ಮೋದಿಯವರು ಅಂದಿನ ಕಾಲದಲ್ಲಿ ಈ ಒಂದು ದೊಡ್ಡ ಹೋರಾಟದ ನಮ್ಮ ಅದ್ವಾನಿಯವರ ಹೋರಾಟದ ನೇತೃತ್ವವನ್ನು ನರೇಂದ್ರ ಮೋದಿಯವರು ವಹಿಸಿದ್ರು. ನಾನು ಹೇಳುವಂಥದ್ದಿಷ್ಟೇ, ಭಾವನಾತ್ಮಕ ಸಂಬಂಧಗಳು ದೇಶವನ್ನು ಯುನೈಟ್ ಮಾಡ್ತವೆ.
ಈ ಕಾಂಗ್ರೆಸ್ನ ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿಗೆ ಪ್ರಾಯಶಃ ಒಂದೇ ಒಂದು ಪರಿಹಾರ ಅಂತ ಹೇಳಿದರೆ ರಾಮ ಮಂದಿರ ನಿರ್ಮಾಣ. ರಾಮ ಮಂದಿರ ನಿರ್ಮಾಣದ ಸಂದರ್ಭಗಳಲ್ಲಿ ನಾವು ನೋಡಿದ್ದೇವೆ, ಯಾವ ಮನೆಗೆ ನೀವು ಅಕ್ಷತೆ ತಗೊಂಡೋಗಿ ಕಾಂಗ್ರೆಸ್ನವರು ಕೂಡ ಜೈ ಶ್ರೀರಾಮ್ ಘೋಷಣೆ ಕೂಗಿ ಅತ್ಯಂತ ಪ್ರೀತಿಯಿಂದ ಆ ಸ್ವಯಂ ಸೇವಕರನ್ನು ಸ್ವೀಕಾರ ಮಾಡಿದ್ದನ್ನು ನೋಡಿದರೆ ಎಲ್ಲಿಯೋ ಒಂದು ರೀತಿಯಲ್ಲಿ ಇದನ್ನು ಯಾವಾಗಲೂ ಮಾಡಬೇಕಿತ್ತು. ಸ್ವಾತಂತ್ರ್ಯದ ಸಂದರ್ಭದಲ್ಲಿ ಗಾಂಧೀಜಿ ಹೇಳಿದಂಥ ಶ್ರೀರಾಮ್ ಜಯರಾಮ್ ಅದು ಅವತ್ತಿಂದ ನೆನೆಗುದಿಗೆ ಬಿದ್ದಿತ್ತು ಈ ಕಾಂಗ್ರೆಸ್ನವರ ಆಕ್ಟಿವಿಟೀಸ್, ಅವರ ಪೊಲಿಟಿಕಲ್ ಸ್ಟ್ಯಾಂಡಿನ ಹಿಂದೆ ಹಿನ್ನೆಲೆಯಲ್ಲಿ. ಇವತ್ತು ಅದು ಕೈಗೂಡಿದೆ. ಈ ದೇಶ ಯಾವತ್ತೋ ಅದ್ವಾನಿಯವರಿಗೆ ಪ್ರಶಸ್ತಿಯನ್ನು ಕೊಡಬೇಕಾಗಿತ್ತು.
ಇಡೀ ದೇಶದ ಕಾರ್ಯಕರ್ತರನ್ನ ಸಂಘಟನೆಗೆ ತೊಡಗಿಸಿ ಈ ದೇಶದ ಭಾರತೀಯ ಸಂಸ್ಕೃತಿಯನ್ನು ಎತ್ತಿ ಹಿಡಿಬೇಕು ಅನ್ನೋಂಥ ಸಿದ್ಧಾಂತವನ್ನು ಪ್ರತಿಯೊಬ್ಬರ ಮನಸ್ಸಲ್ಲೂ ಕೂಡ ಇರುವಂತೆ ಮಾಡಿದಂಥ ರಾಜಕೀಯ ಭೀಷ್ಮ ಲಾಲ್ ಕೃಷ್ಣ ಅದ್ವಾನಿಯವರಿಗೆ ಭಾರತ ರತ್ನ ಸಿಕ್ಕಿದ್ದು ನನ್ನ ಜೀವನದಲ್ಲಿ ನಾನು ನೋಡ್ತಾ ಇದ್ದೀನಿ, ಇದು ಒಂದು ಆನಂದ. ಈ ರೀತಿ ಜೀವನದಲ್ಲಿ ಮೂರು ಆನಂದವನ್ನು ನಾನು ಕಂಡಿದ್ದೇನೆ. ಇವತ್ತಿನ ದಿನ ಬಹಳ ಪುಣ್ಯದ ದಿನ ನನಗಂತೂ. ಹಾಗಾಗಿ ಆ ಆನಂದವನ್ನು ಎಲ್ಲರ ಜೊತೆಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ರಾಜ್ಯದ ಬಿ ಜೆ ಪಿ ರಾಜ್ಯದ ಅಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ನಾನು ಲಾಲ್ ಕೃಷ್ಣ ಅದ್ವಾನಿಯವರು ಮತ್ತು ಅಟಲ್ ಬಿಹಾರಿ ವಾಜಪೇಯಿಯವರು ಇಬ್ಬರು ಇಬ್ಬರೂ ಕೂಡ.
बहुत खुशी है मुझे भी, पूरे परिवार को, कि दादा को इतना बड़ा सम्मान, देश का सर्वोच्च सम्मान मिला है। निश्चित ही आज मुझे एक व्यक्ति जिसकी याद सबसे ज़्यादा आ रही है वो मेरी माँ है, और माँ का दादा के जीवन में बहुत बड़ा योगदान रहा है, निजी जीवन में भी और राजनीतिक जीवन में भी। दादा बहुत खुश हैं। मैंने जब दादा को बताया, मुझे पता लगा और मैंने दादा को बताया तो वो बहुत ही खुश थे और ये, उन्होंने यही चीज़ बोली कि जीवन में उन्होंने अपना पूरा जीवन देश की सेवा में लगाया, इसके लिए वो बहुत खुशगुजार हैं और प्रधानमंत्री श्री नरेंद्र मोदी का धन्यवाद करते हैं और देश की जनता का, जिनसे वो असीम प्रेम करते हैं, उनका भी बहुत धन्यवाद करते हैं कि जीवन के इस पड़ाव पर उनको इतना बड़ा देश का सबसे सर्वोच्च सम्मान मिला। बहुत धन्यवाद सबका।
Some time back, I heard about this news that my father, Shri L K Advani ji, is going to be conferred with the highest civilian award, the Bharat Ratna. My family and me are extremely delighted on this new development. I would like to thank the Honorable Prime Minister, Shri Narendra Modi ji, for conferring this award on my father. My father has been in public life for many decades and his contribution to public life has been immense. And it is wonderful to note that at this stage of his life, his efforts are being recognized.
भारत के लोकतंत्र को एक पार्टी एक परिवार की कैद से निकालने के लिए निरंतर संघर्ष किया, सबका मार्गदर्शन किया। उन्होंने परिवारवादी विचारधारा को चुनौती देकर भारत के लोकतंत्र को सर्वसमावेशी और राष्ट्रवादी विचारधारा से जोड़ा। आज उस तपस्या का परिणाम हम सब देख रहे हैं। मैं आडवाणी जी को पुनः बधाई दूंगा, उनके दीर्घायु होने की कामना करूंगा। साथियों, अब से कुछ देर पहले ही मैंने ओडिशा के विकास के लिए।